RCB Lucknow ಪಂದ್ಯಕ್ಕೆ ದಿನಾಂಕ ಬದಲಾವಣೆ. RCB ತಂಡಕ್ಕೆ ಬಂತು ಬಿಗ್ ಶಾಕ್. ಈ ಮ್ಯಾಚ್ ಯಾವಾಗ ಗೊತ್ತಾ? ನಿಮಗೆ ಗೊತ್ತಿರೋ ಹಾಗೆ RCB Lucknow match ನಡಿಬೇಕಾಗಿತ್ತು, ಸಸ್ಪೆಂಡ್ ಆಗಿತ್ತು, ಈಗ ಮತ್ತೆ ರೀಸ್ಟಾರ್ಟ್ ಆಗಿದೆ. ಆದರೆ ಮೊದಲ ಮ್ಯಾಚ್ RCB Lucknow ವಿರುದ್ಧ ಆಡ್ತಾ ಇಲ್ಲ. ಇದೇ ನೋಡಿ RCB ವೇಳಾಪಟ್ಟಿ ನಿನ್ನೆ ಬಿಡುಗಡೆ ಮಾಡಿದ್ದು BCCI. RCB Lucknow ವಿರುದ್ಧ ಮ್ಯಾಚು 27ನೇ ತಾರೀಕು ಲಕ್ನೋನಲ್ಲಿ 7:30 PMಗೆ ಆಡ್ತಾರೆ. ಆ್ಯಕ್ಚುಲಿ ಫಸ್ಟ್ ಮ್ಯಾಚು ಮೇ 17ನೇ ತಾರೀಕು RCB versus Lucknow ಆಡಿಸ್ಬೇಕಾಗಿತ್ತು. ಆದರೆ RCB vs KKR ಮ್ಯಾಚ್ನ ಆಡಿಸ್ತಾ ಇದ್ದಾರೆ. ನಿಮಗೆ ಗೊತ್ತು, IPL 2025 first match ಇದ್ದಿದ್ದು RCB KKR. ಈಗ ರೀಶೆಡ್ಯೂಲ್ ಆದಮೇಲೆ ಫಸ್ಟ್ ಮ್ಯಾಚ್ ಇರೋದು ಕೂಡ RCB versus KKR. RCB Lucknow match 27ನೇ ತಾರೀಕು ಆಡ್ತಾರೆ. 17ನೇ ತಾರೀಕು RCB versus KKR Chinnaswamy ಸ್ಟೇಡಿಯಂನಲ್ಲಿ match ಇದೆ. ಇದು IPLನ ಹೊಸ ವೇಳಾಪಟ್ಟಿ ಗುರು. ಅದಾದಮೇಲೆ RCB SRH ಮೇಲೆ ಆಡ್ತೀವಿ, SRH Lucknow ಮೇಲೆ ಆಡ್ತೀವಿ. ಸಾಕತ್ತಾಗಿರುತ್ತೆ ಗುರು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. RCB Lucknow match first ಆಡೋದಿಲ್ಲ. ರೀಶೆಡ್ಯೂಲ್ ಆದ ನಂತರ ನಾವು ಮೂರನೇ ಮ್ಯಾಚ್, ಕೊನೆಯ ಮ್ಯಾಚ್ ಲಕ್ನೋ ಮೇಲೆ ಆಡ್ತೀವಿ. ಲಕ್ನೋ ಬಂಡವಾಳ ಆವಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ. RCB ತಂಡಕ್ಕೆ ಈಸಿ ಪ್ಲೇ ಆಫ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು RCB ವೇಳಾಪಟ್ಟಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.